ಪಾಂಡವರಿಗೂ ಕೌರವರಿಗೂ ಸಂಧಿ ಮಾಡಿಸಲು ಶ್ರೀಕೃಷ್ಣ ಪರಮಾತ್ಮನು ಪಾಂಡವರ ಪರವಾಗಿ ದೂತನಾಗಿ ಕೌರವನ ಮನೆಗೆ ಹೋಗುತ್ತಾನೆ. ಆ ಸಮಯದಲ್ಲಿ ದುರ್ಯೋಧನನು ಸಕಲ ವಿಧವಾದ ಮೃಷ್ಟಾನ್ನವನ್ನು, ಬಗೆ ಬಗೆಯ ಭಕ್ಷ್ಯಗಳನ್ನು ಮಾಡಿಸಿ ಶ್ರೀಕೃಷ್ಣನಿಗೆ ಭೋಜನಕ್ಕೆ ಕರೆಯಲು ಆವಾಗ ಪರಮಾತ್ಮ ಹೇಳುತ್ತಾನೆ, ದ್ವೇಷಿಗಳ ಮನೆಯಲ್ಲಿ ಭೋಜನವನ್ನು ಮಾಡಬಾರದು ಮತ್ತು ದ್ವೇಷಿಗಳನ್ನು ಕರೆದು ಭೋಜನವನ್ನು ಸಹ ಮಾಡಿಸಬಾರದು. ನೀನು ನನ್ನ ಭಕ್ತರಾದ ಪಾಂಡವರ ದ್ವೇಷಿ, ಅವರ ದ್ವೇಷವೇ ನನ್ನ ದ್ವೇಷವು. ಮತ್ತು ಇನ್ನೊಬ್ಬರ ಮನೆಯಲ್ಲಿ ಊಟ ಮಾಡಬೇಕಾದರೆ ಎರಡು ಕಾರಣದಿಂದ, ಒಂದು ಪ್ರೀತಿ, ಇನ್ನೊಂದು ಹಸಿವಿನಿಂದ ಪ್ರಾಣರಕ್ಷಣೆ. ಇದ್ಯಾವುದೂ ನನಗಿಲ್ಲ. ನೀನು ಭೋಜನಕ್ಕೆ ಆದರದಿಂದ ಕರೆಯುತ್ತಾ ಇಲ್ಲ, ಆಡಂಬರದ ಪ್ರದರ್ಶನಕ್ಕೋಸ್ಕರ ಕರೆಯುತ್ತಾ ಇರುವೆ. ಹಾಗಾಗಿ ನಿನ್ನ ಮನೆಯಲ್ಲಿ ಭೋಜನ ಮಾಡುವುದಿಲ್ಲ ಅಂತ ಹೇಳಿ ಆನಂತರ ಭೀಷ್ಮ ದ್ರೋಣಾದಿಗಳು ಕರೆದರೂ ಸಹ ಅವರ ಮನೆಗೆ ಹೋಗದೆ ವಿದುರನ ಮನೆಗೆ ಹೋಗಿ ಭಗವಂತ ಆತಿಥ್ಯ ಸ್ವೀಕರಿಸಿ ಅವನನ್ನು ಉದ್ಧಾರ ಮಾಡುತ್ತಾನೆ. ಹೀಗೆ ಭಗವಂತನು ಯಾರನ್ನು ಉದ್ಧಾರ ಮಾಡಬೇಕು ಅವರ ಬಳಿ ತಾನೇ ಹೋಗುವ ಅಂತ ಇಲ್ಲಿ ಶ್ರೀ ವಿಜಯಪ್ರಭುಗಳು ಹೇಳಿದ್ದಾರೆ. ಇದೇ ಮಾತನ್ನು ಶ್ರೀ ಮಾನವೀ ಪ್ರಭುಗಳು ತಮ್ಮ ಶ್ರೀಮದ್ ಹರಿಕಥಾಮೃತಸಾರ ಗ್ರಂಥದಲ್ಲಿ ಹೇಳಿದ್ದಾರೆ. ವಿದುರನ ಆಲಯದಿ ಪಾಲುಂಡ ನೀಕರಿಸಿ ಕುರುಪತಿಯ ಭೋಜನ ಸ್ವೀಕರಿಸಿದನು ವಿದುರನ ಔತಣವ. ಅಂದರೆ ಇಲ್ಲಿ ಭಗವಂತನು ಆಡಂಬರದ ಪೂಜೆಗೆ ಸೇವೆಗೆ ಒಲಿಯುವುದಿಲ್ಲ, ಭಕ್ತಿಗೆ ಮಾತ್ರ ಒಲಿಯುವ ಅಂತ ದಾಸರಾಯರು ಹೇಳಿದ್ದಾರೆ. ಶ್ರೀಕೃಷ್ಣಾರ್ಪಣಮಸ್ತು.